ಅಂದ್ರೆ ಬ್ರಹ್ಮನ ಐದು ಮುಖದ ಪಂಚ ಪರಮೇಶ್ವರನ ಐದು ಮುಖದ ಹೆಸರು ಕೇಳ್ತೀನಿ ನಿನಗ ಅಂತ ಹೇಳಿ.
ಹೌದಲ್ರಿ.
ಸಜೋಯಾಚ ಅಗೋರಿ ಈಶಾನ್ಯ ತತ್ಪುರುಷ ಅಂಥೇಳಿ ಐದು ಮುಖಗಳು ಪರಮಾತ್ಮನಿಗೆ.
ಹೌದ್.
ಒಂದೊಂದು ಮುಖದಿಂದ ಭೂಮಿ, ಪೃಥ್ವಿ ಮತ್ತು ಆಕಾಶ ಇವೆಲ್ಲನೂ ಐದು ಪಂಚಭೂತಗಳನ್ನು ಒಂದೊಂದು ಮುಖದಿಂದ ಹುಟ್ಟಿ ಬಂದವು.
ಹೌದ್ ಹೌದ್.
ಇದು ಶಿವಮಹಾಪುರಾಣ ಹೇಳ್ತೈತಿ ಹಿಂಗೆ.
ಹೌದಲ್ರಿ.
ನಿನ್ನ ವಿಷಯ ಕುಲ್ಲ ಆಗ್ಯದ ಈಗ.
ಹೌದ್.
ಮತ್ತೇನು ತೆಗಿತಾಳ ಮತ್ತೆ ತೆಗಿಲಿ.
ಹೌದಲ್ರಿ.
ಮತ್ತೀಗ ಗಣಪತಿ ಅನ್ನೋದು ಪಾರ್ವತಿ ಮಗ ಏನು ಪರಮಾತ್ಮನ ಮಗ ಇರ್ತೈತಿ ಇಸ್ಲಾಂ ಧರ್ಮದಾಗ. ತಂಗಿ ಮೊದಲ ಮಗನಿ ಆಗಿರ್ತೈತಿ ಕೇಳ್ಕೋ ಗುರುಗಳೀಗ. ಕೊಡುದು ತಗೊಳ್ಳುದು ಎಲ್ಲ ಇವರು ಮೊದಲೇ ಬರದ ಇಟ್ಟಿರ್ತಾರ, ನಿಂದೇನ ಗಂಟ ಉಳಿತೈತಿ ಅದರಾಗ. ಸಣ್ಣವರಕ್ಕಿಂತ ಸಣ್ಣಕ್ಕಿಯಾಗು ಕರುಣೆ ಮಾಡ್ತಾನ ಸ್ತ್ರೀಯ ಹಾರಿ, ಮಾಡವ ಸ್ತ್ರೀಯ ಹಾರಿ. ಸುಳ್ಳಿ ಆಗ ಬ್ಯಾಡ ಚೀ ಮಾರಿ ಸಭೆಯಲ್ಲಿ ಚೀ ಮಾರಿ. ಆ ಶೂನ್ಯವೇ ಜಗ ಎಂದು ವಾದ ನೀವು ನಡೆಸೀರಿ, ಹವದು ನಡೆಸೀರಿ. ಹಿಂಗೆ ಮಾಡಿ ಜಗತ್ತೆ ಕೆಡಸಿರಿ, ಜಗತ್ತೆ ಕೆಡಸೀರಿ. ಮತ್ತೆ ಇದು ವಿಷಯದಲ್ಲಿ ಬ್ರಹ್ಮನ ಮುಖದ ಹೆಸರ ಅಂದ್ರ ಬ್ರಹ್ಮನ ಐದು ಮುಖದ ಪಂಚ ಪರಮೇಶ್ವರನ ಐದು ಮುಖದ ಹೆಸರು ಕೇಳ್ತೀನಿ ನಿನಗ ಅಂತ ಹೇಳಿ.
ಹೌದ್. ಹೌದಲ್ರಿ.
ಸಜೋಯಾಚ ಅಗೋರಿ ಈಶಾನ್ಯ ತತ್ಪುರುಷ ಅಂಥೇಳಿ ಐದು ಮುಖಗಳು ಪರಮಾತ್ಮನಿಗೆ.
ಹೌದ್.
ಒಂದೊಂದು ಮುಖದಿಂದ ಭೂಮಿ, ಪೃಥ್ವಿ ಮತ್ತು ಆಕಾಶ ಇವೆಲ್ಲನೂ ಐದು ಪಂಚಭೂತಗಳನ್ನು ಒಂದೊಂದು ಮುಖದಿಂದ ಹುಟ್ಟಿ ಬಂದವು.
ಹೌದ್ ಹೌದ್.
ಇದು ಶಿವಮಹಾಪುರಾಣ ಹೇಳ್ತೈತಿ ಹಿಂಗೆ.
ಹೌದಲ್ರಿ.
ನಿನ್ನ ವಿಷಯ ಕುಲ್ಲ ಆಗ್ಯದ ಈಗ.
ಹೌದ್.
ಮತ್ತೇನು ತೆಗಿತಾಳ ಮತ್ತೆ ತೆಗಿಲಿ.
ಹೌದಲ್ರಿ.
ಮತ್ತೀಗ ಗಣಪತಿ ಅನ್ನೋದು ಪಾರ್ವತಿ ಮಗ ಏನು ಪರಮಾತ್ಮನ ಮಗ ಅಂತ ಕೇಳಿದ್ರು.
ಹೌದಲ್ರಿ.
ಅವ ಗಣಪತಿ ಪರಮಾತ್ಮನ ಮಗನೇ ಅವ.
ಹೌದ್ ಹೌದು.
ಹ್ಯಾಂಗ ಮಗ ತಿಳ್ಕೊನಿ. ಈಕಿ ಮಾಡಿದ ಗಣಪತಿಗೆ ಖಲಾಸ್ ಮಾಡ್ಯಾರ ಮೊದಲು.
ಹೌದ್.
ಈಕಿ ಮಾಡಿದ ಗಣಪತಿಗೆ ಪರಮಾತ್ಮ ತ್ರಿಶೂಲದಿಂದ ಶಿರಚ್ಛೇದನ ಮಾಡ್ಯಾನ.
ಹೌದ್.
ಮತ್ತೆ ಹಿಂದಾಗಡ ಶಿರನ್ನ ಭಗವಂತ ಆನಿ ರುಂಡ ಹಚ್ಚಿ ಪ್ರಾಣ ಪ್ರತಿಷ್ಠೆ ಮಾಡ್ಯಾನಂದ್ರೆ ಮತ್ತೆ ನಮ್ಮ ಗಣಪತಿ ಆಯ್ತದು.
ಹೌದಲ್ರಿ.
ಮತ್ತು ನೀನು ನೀನೇ ಹಚ್ಕೊಂಡಿದ್ದೆ ಅಂದ್ರೆ ನಿಂದು.
ಹೌದ್.
ಮತ್ತು ನಮ್ಮದು ತಳಗ ಗುಡಿ ನಿಂದು ಕಳಸ ಮ್ಯಾಗ ನಾವು ಇಟ್ಟೇವು ಜೀವ ಮಾಡಿ.
ಹೌದಲ್ರಿ.
ನನ್ನ ಭಗವಂತ ಜೀವ ಮಾಡಿಟ್ಟನಂದ್ರೆ ಅದು ನಮ್ಮದಾಯ್ತದು.
ಹೌದ್ ಹೌದ್.
ಹಾಂ, ನಿಂದೇನು ಆಗಂಗಿಲ್ಲ ಅದ್ರಾಗ.
ಹೌದ್. ಹೌದಲ್ರಿ.
ಅದಕ್ಕದು ಪ್ರಥಮದಲ್ಲಿ ನೀ ಮಾಡಿದ ಖರೆ, ನಿನ್ನ ಕೈಲಿ ನೀಗ್ಲಿಲ್ಲ ಉಳಿಸ್ಕೊಳ್ಳೋದು.
ಹೌದ್. ಹೌದ್ ಹೌದು.
ನಿನ್ನ ಕೈಲಿ ಯಾವಾಗ ನೀಗ ಅದು ಒಟ್ಟು ಅಳಗಾಲ ಮಾಡ್ಕೊಳ್ಳೋದೇ ಅದು ನಿನ್ನ ಬಲಿ.
ಹೌದ್.
ಒಂದು ಸುದ್ದಿ ಉಳಿಯಂಗಿಲ್ಲ ನಿನ್ನ ಬಲ್ಲಿ.
ಹೌದಲ್ರಿ.
ಒಂದರ ಸುದ್ದಿ ಹಿಡ್ದಾವ ತಿಳಿ ಅನ್ನಿ.
ಹೌದು ಹೌದು.
ಹಾಂ
ಎಲ್ಲಿ ಸುತ್ತ ಮೊದಲು ಮತ್ತು ಮಾಡ್ಯಾಳಲ್ಲ, ಅವಾಗ ರೂಢ ಕಡ್ದ ಮಾಡಿ ತೋರಿಸ್ಬೇಕಾಗಿತ್ತು.
ಹಾಂ ಮತ್ತೆ ಹಾಂ ಮಾಡಿ ತೋರಿಸಿದ್ರಂದ್ರೆ ಬರೋಬರಿ ಇದೆಯಾ ಇದೇ ಸೀರೆ ಬರೋಬರ.
ಹೌದು ಹೌದು ಅಗಣಸ. ಹೌದು ಹೌದು.
ಅಂದ್ರೆ ನಾವು ಮುಂದೆ ಹೇಳ್ತೀವಿ ನಿಮ್ಗೆ.
ಹಾಂ ಅದು ಓದೋದು ಬಿಟ್ಟು ಕಿಶಿಂದ ನಾ ಮಾಡಿನ ಅಂದ್ರೆ ಮೊದಲು ಮಾಡಿದ್ದು ನಿಂದು ಉಳ್ದಿಲ್ಲಲ್ಲ, ನಮ್ಮದು ಬಂದದ ಪೂಜಾಕ.
ಹೌದು ಹೌದು.
ಹೌದಲ್ರಿ?
ಹೌದಲ್ರಿ.
ನೀ ಮಾಡ್ದಾಗ ಏನು ಕೆಲಸ ಹಚ್ಚಿದ್ದೆ ಅದಕ್ಕೆ?
ಹಾಂ, ಏನು?
ಏನ್ ಹಚ್ಚಾರ್ರಿ?
ಬಾಗಲ ಕಾಯ್ಲಕ್ಕ.
ಹೌದು ಹೌದು
ಹೌದು ಹೌದು.
ಇದು ತಿಳ್ಕೊನಿ.
ಹೌದು
ಆಕಿ ಪ್ರಥಮ ಪಾರ್ವತಿ ಗಣಪತಿಗೆ ತಯಾರು ಮಾಡಿ ಏನು ಮಾಡಿದ್ರು, ನಾ ಜಳಕ ಮಾಡ್ತೀನಿ ಬಾಗಲ ಕಾಯಿ ಅಂತ ಬಾಗಲ ಕಾಯ್ಲಕ್ಕ ಹಚ್ಚಾಳ.
ಹೌದು.
ಹೌದು ಹೌದು ಹೌದು.
ಹಾಂ ನನ್ನ ಭಗವಂತ ಹೊಡೆದ ಆನಿ ರುಂಡ ಹಚ್ಚಿ ಚೌಸಷ್ಟಿ ವಿದ್ಯಾದಗಳಿಗೆ ಅಧಿಪತಿ ಮಾಡ್ಯಾನ.
ಹೌದಲ್ರಿ, ಮಾಡ್ಯಾನ.
ಎಲ್ಲರಿಗಿಂತ ಪ್ರಥಮ ಪೂಜೆ ನಿಂದ ಆಗ್ಬೇಕಂತ ಅಂಥದ್ದು ಆಶೀರ್ವಾದ ಮಾಡ್ಯಾನ ಅಂದ್ರೆ ನಾನು ಭಗವಂತ ದೊಡ್ಡವ ಏನು ಈಕಿ ಬಗ ಬಾಗಲ ಕಾಯಿಲಾಕ ಹಚ್ಚಕಿ ದೊಡ್ಡಕ್ಕೆ.
ನಮ್ಮ ಭಗವಂತ ದೊಡ್ಡವಲ್ರಿ ಮಾಸ್ತರ.
ಇದು ತಿಳ್ಕೊ, ಇಲ್ಲಿ ಸೂಕ್ಷ್ಮ ಐತದ ವಿಷಯ.
ಹೌದು ಹೌದು.
ನೀ ಕೆಲಸ ಬಾಗಲ ಕಾಯಿಲಾಕ ಹಚ್ಚಿದ್ದೆ ಅವಂಗ.
ಹೌದು
ನನ್ನ ಪರಮಾತ್ಮ ಚೌಸಷ್ಟಿ ವಿದ್ಯೆಗಳನ್ನು ಧಾರಿ ಹರ್ದಾನ.
ಹೌದು
ಒಂದು ಮನಿ ಕಟ್ಟಬೇಕಾಗಿದ್ರು ಶ್ರೀ ಗಣೇಶ ಚಾಲು ಮಾಡಂತಾರ, ಒಂದು ಮನಿ ಕಟ್ಟಿದ್ರು ಗಣಪತಿ ಮಾಡಿಬಿಡ್ತಾರ.
ಹೌದು ಹೌದು. ಹೌದಲ್ರಿ.
ಈಗಿನ ಸರಸ್ವತಿ ಮಾಡಿಬಿಟ್ಟಾರ ಒಂದೂರಾಗ ಬಿಟ್ರ.
ಏ ಬಿಟ್ಟಿಲ್ಲಲ್ರಿ ಮಾಸ್ತರ್. ಏ ಬಿಟ್ಟಿಲ್ರಿ.
ಮೊದಲು ಗಣಪತಿ, ಗಣಪತಿಗೆ ಬ್ರಹ್ಮ ನಮಸ್ಕಾರ ಮಾಡಲಾರ್ದೆ ಸೃಷ್ಟಿ ಮಾಡೋದಾಗಿಲ್ಲ.
ಹೌದು ಹೌದು. ಹೌದು ಹೌದಲ್ರಿ.
ನೀಯರ ಬಿಡು, ಎಂತಿಂಥವ್ರು ಹೋಗ್ಯಾರ ಅವನ ಕೈಯಾಗ.
ಹೋಗ್ಯಾರ ಹೋಗ್ಯಾರ
ಹೌದು ಹೌದು ಹೌದು
ಹಾಂ ಅಂಥವ ಗಣಪತಿಗೆ ನನ್ನ ಪರಮಾತ್ಮ ಏನು ಮಾಡ್ಯಾನಂದ್ರೆ ಇಂಥ ಚೌಸಟ್ಟಿ ವಿದ್ಯೆಗಳನ್ನು ಧಾರಿ ರೀತಿನಿ ಆನೆ ರುಂಡೈತತ್ತಿ ಇವನು ಯಾರೂ ತುಚ್ಛ ಮಾಡಬಾರ್ದು ತಿಳಿದುಕೊಂಡು ಆಶೀರ್ವಾದ ಮಾಡ್ಯಾನ.
ಹೋಗ್ಯಾರ.
ಹೌದು
ಮತ್ತು ಅದೇ ರುಂಡ ಹಚ್ಚಿದ್ರೆ ಇವು ನಮ್ಮ ಅಥವಾ ಬಾ ಅಂತೇಳಿ ಇವ ಆನೆ ಹಚ್ಚ ತುಂಬಂದು ಕೂನ್ ಬೇಕಲ್ಲ ರೀ, ಮಜಮಾದವು ಒಂದು ಕೂನ್ ಬೇಕಲ್ಲ ಅಂತ ಇಟ್ಟಾರ ಅದಕ್ಕೆ.
ಹೌದು ಹೌದಲ್ರಿ. ಹೌದು ಹೌದು
ಯಾಕಂತ ತಿಳ್ಕೊ, ಇಲ್ಲಿಕಂದ್ರೆ ಅದೇ ಹಚ್ಕೊಂಡು ಯಾವಾಗ ನಮ್ಮದೇ ಅನ್ನೋದು ಬೇಕು. ಇವು ಪರಮಾತ್ಮ ಹೊಡೆದಾನಂತ ಕೂನಿಟ್ಟಾನ ಹೊಳ್ಳೆ ಅದಕ್ಕೆ ಹೊಡೆದು ಇದು ಗಜಾಸೂರ್ ದೈತ್ಯ ಆನೆಯಾಗಿ ಓಡಾಡ್ತಿದ್ದ.
ಹೌದು
ಹೌದು.
ಒಮ್ಮೆ ಏನು ಮಾಡಿದ್ರಪ್ಪ ಅಂದ್ರೆ ವಿಶ್ವಾಮಿತ್ರ ಏನು ಮಾಡಿದ ವಿಶ್ವಾಮಿತ್ರ ನಡ್ಕೋತ ನಡೆದಿದ್ದ.
ಹೌದು. ಏನ್ ಮಾಡ್ಯಾರ್ರಿ? ಹೌದು
ವಿಶ್ವಾಮಿತ್ರ ದುರ್ವ್ಯಾಸ ಮುನಿಗಳು ಮಹಾ ಋಷಿಗಳೆಲ್ಲರೂ ನಡೆದಿದ್ರು.
ಹೌದು
ನಡೆದಂಥ ಸಮಯದೊಳಗೊಂದು ಹೂವಿನ ಹಾರ ತೊಗೊಂಡು ಬಂದ ಇಂದ್ರ.
ಹೌದು
ಇಂದ್ರ ಹೂವಿನ ಹಾರ ತೊಗೊಂಡು ಬಂದು ಕೊಳ್ಳ ಹಾಕ್ಲಕ್ಕೆ ಬಂದ. ಯಾರಿಗೆ? ಇಂದ್ರಗೆ ಹಾಕ್ಲಕ್ಕೆ ಬಂದರು ದುರ್ವ್ಯಾಸ ಮುನಿಗಳು.
ಹೌದು ಹೌದು ಹೌದು
ಮತ್ತು ವಿಶ್ವಾಮಿತ್ರ ವಶಿಷ್ಠ ಮಹಾ ಸಪ್ತ ಋಷಿಗಳಿದ್ರು.
ಹೌದು.
ಹಾಗಾಗಿ ಬಂದ ಕೂಡಲೇ ಇಂದ್ರ ಏನು ಮಾಡ್ದ,
ಏನಂತಾರ್ರಿ?
ಈ ಋಷಿಗಳು ಹಾಕಿದಂಥ ಹೂವಿನ ಹಾರ ತನ್ನ ಆನೆ ಕೊಳ್ಳ ಹಾಕಿದ್ವ.
ಹೌದು
ಆವಾಗ ಈ ಸಪ್ತ ಋಷಿಗಳು ದುರ್ವ್ಯಾಸ ಮುನಿ ಅಂತಾನ, ನಿನ್ನ ಐಶ್ವರ್ಯ ನಿನ್ನ ರಾಜಕೀಯ ಎಲ್ಲ ಹಾಳಾಗಿ ಹೋಗ್ತದ, ಈ ಆನೆ ರುಂಡಿಗೆ ಪೂಜೆ ಆಗ್ತದೆ ಇಡೀ ಜಗತ್ತಿನೊಳಗಂತ ಆಶೀರ್ವಾದ ಮಾಡಿದ್ರು ಸಪ್ತ ಋಷಿಗಳು.
ಹೌದು ಹೌದು ಹೌದು.
ಇವತ್ತಿನ ಮಿತಿಗೆ ಗಣಪತಿಗೆ ಪೂಜೆ ಆಗ್ತದೆ.
ಹೌದಲ್ರಿ.
ಯಾರ್ಯಾರು ಗುರುದ್ರೋಹಿಗಳಾಗ್ಯಾರ, ಯಾರ್ಯಾರು ಋಷಿಗಳ ಶಾಪ್ ತೊಗೊಂಡಾರ ಉದ್ಧಾರೇ ಆಗಿಲ್ಲ ಜಗತ್ತಿನಾಗ.
ಹೌದು ಹೌದು.
ಅದು ಆನೆ ರುಂಡ ಹಚ್ಚಬೇಕಾಗಿದ್ರು ಇದೇ ಕಾರಣಕ್ಕೆ.
ಹೌದು
ಅದನ್ನು ಹಿನ್ನೆಲೆ ಅದಕ್ಕೆ ಇರ್ತೈತಿ.
ಹೌದು ಹೌದು.
ಯಾಕಂದ್ರೆ ಅದು ಶೋಧನೆ ಮಾಡಿದಾಗ ಸಿಗ್ತದೆ.
ಹೌದಲ್ರಿ.
ಮತ್ತು ಆನಿದೆ ಯಾಕೆ ಹಚ್ಚಿದ್ರೆ ಎಲ್ಲ ಬಿಟ್ಟು ಅಂದ್ರೆ ಅಲ್ಲಿ ಮಾ ಋಷಿಗಳು ಆನಿಗೆ ಆಶೀರ್ವಾದ ಮಾಡಿದ್ರು.
ಹೌದು ಹೌದು.
ನಿನ್ನ ರುಂಡಿಗೆ ಯಾವಾಗ ತಂದು ಹಾಕ್ಯಾನಂದ್ರೆ ನಿಂದೇ ರುಂಡಿ ಮೇರಿಲಿ ಜಗತ್ತಿನೊಳಗೆ, ನಿಂದೇ ಪೂಜೆ ಆಗಲಿ, ಈ ಒಂದು ಪೂಜೆ ಆಗಬಾರ್ದು ಈ ಇಂದ್ರನಂತ ಶಾಪ್ ಕೊಟ್ರು ಅದ್ರ ಪೂಜೆ ಮಾಡಂಗೆ ಇರಲಿ.
ಹೌದು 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 ನಡೀಲ್ರಿ.
ಈಗ ಮತ್ತೆ ಖ್ಯಾಲಿ ಹಾಡಿ ಪಾಳೆ ಕೊಡು ನಗಿ.
ಹೌದು ಹೌದು.
ಏ ನೀನು ಕೇಳಿದ ವಿಷಯಗಳು ತಿಳಿಸಿ ಹೇಳಿ ನೀ ನಿನಗ,
ಹೌದ್ರಿಪ್ಪ.
ನಿನ್ನ ವಿಷಯಗಳು ತಿಳಿದ ಅಷ್ಟು ಖುಲ್ಲ ಸಭಾದಾಗ. ಮತ್ತ ಏನ ಗುಲ್ಲ ಎಬಸ್ತಿ ಎಬಸು ಹೊತ್ತ ಹೊಂಡಾಗ ಸ್ವಲ್ಪ ತಂಡಿನೇ ಜಾಸ್ತಿ ಬಿಟ್ಟಂಗಾಯ್ತು ರಾತ್ರಿಯಾಗ. ಪಡವಿಯ ಪ್ರಖ್ಯಾತ ನನ್ನ ಗುರುವಿನ ಜಾಗ ಅಲ್ಲಿ ಅಂದೇವಾಡಿ ಗೈಬಿಷ ತಿಳಿಸಿದ ನನಗ. ಗುರುವಿನ ದಯಾ ಇದ್ರ ನರರ ಭಯ ಇಲ್ಲ,
ಹೌದ್ರಿಪ್ಪ.
ಇವ ನರ ಮನುಷ್ಯ ನಿಂದೆ ಮಾಡಾವ ಬೇಗು ಬೆಳಗ. ಗುರು ಆಶೀರ್ವಾದದಿಂದ ಮೌಲಶ ತಿರುಗದ ಭಾರತದ ಒಳಗ ಆ ಮೈಬುಸುವಾನಿ ದಯಾ ಇರಲಿ ನನಗ ತಲಿ ಮ್ಯಾಗ. ಹಾದಿ ಹಿಡದ ನೀನು ಹಾಡುತ್ತಾ ಬರಬೇಕು, ಭೇದನೆ ತಿಳಿತಾದ ಎಲ್ಲಾರಿಗ. ಹಾದಿ ಹಿಡಿದು ನೀನು ಹಾಡುತ್ತಾ ಬರಬೇಕ, ಭೇದ ತಿಳಿಯತಾದ ಎಲ್ಲಾರಿಗ. ಬರೆಗಾಲಿಲೆ ಬಿಸಲಾಗ ನಡೆದರ, ಬರೆಗಾಲಿಲೆ ಬಿಸಲಾಗ ನಡೆದರ ಏನೂ ಆಗಲಿಲ್ಲ.
ಏನೂ ಆಗಲಿಲ್ಲ ಬೆಳದಿಂಗಳದಾಗ ನಡೆದು ನಡೆದು ನ ಸುಟ್ಟುಕೊಂಡೇನು ಕಾಲ.
ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟಗೊಂಡೆನು ಕಾಲ.
ಏ ಬರಗಾಲಿಲಿ ಬೆಸಲಾಗ ನಡೆದರ, ಬರಗಾಲಿಲಿ ಬೆಸಲಾಗ ನಡೆದರ ಏನೂ ಆಗಲಿಲ್ಲ.
ಬರೆಗಾಲಿಲೆ ಬಿಸಲಾಗ
ಬೆಳದಿಂಗಳದಾಗ ನಡೆದು ನಡೆದು ನ ಸುಟ್ಟುಕೊಂಡೇನು ಕಾಲ.
ಏ ಬರೆಗಾಲಿಲೆ ಬಿಸಿಲಾಗ ನಡೆದರ, ಬರೆಗಾಲಿಲೆ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ.
ಏನೂ ಆಗಲಿಲ್ಲ ಬೆಳದಿಂಗಳದಾಗ ನಡೆದು ನಡೆದು ನ
ಬೆಳದಿಂಗಳದಾಗ ನಡೆದು ಸುಟಗೊಂಡೆನು ಕಾಲ.
ಏ ಬರಗಾಲಿಲಿ ಬೆಸಲಾಗ ನಡೆದರ, ಬರಗಾಲಿಲಿ ಬೆಸಲಾಗ ನಡೆದರ ಏನೂ ಆಗಲಿಲ್ಲ.
ಹೌದಾ?
ಬೆಳದಿಂಗಳದಾಗ ನಡೆದು ನಡೆದು ನ ಸುಟ್ಟುಕೊಂಡೆನು ಕಾಲ.
ರೊಟ್ಟಿ ಎಟ್ಟೋ ಸಾರೆ ಉಂಡಾರ ಎನ್ನ ಹೊಟ್ಟಿ ತುಂಬಲಿಲ್ಲ.
ಹೊಟ್ಟೆ ತುಂಬಲಿಲ್ಲ.
ಗಟ್ಟಿ ರೊಟ್ಟಿ ಎಷ್ಟೋ ಉಂಡಿರಬೇಕು ನೂರ ಎಂಟು ಚೀಲ.
ನೂರು ಎಂಟ ಚೀಲ.
ಏ ಉಣುದು ಬಿಟ್ಟು ನಾ ಗಾಳಿ ತಿಂದರ, ಉಣುದು ಬಿಟ್ಟು ನಾ ಗಾಳಿ ತಿಂದರ ಹೊಟ್ಟೆ ಹಸಿವೆ ಆಗಲಿಲ್ಲ.
ಓಡೋದು ಬಿಟ್ಟು ಗಾಳಿ ತಿಂದರ ನನಗ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ಸುಟುಕೊಂಡೆನ ಕಾಲ.
ಬೆಳದಿಂಗಳದಾಗ ನಡೆದು ನಡೆದು ನಾ
ಏ ಬೆಳಗಾಲ ಬೆಸಲಾಗ ನಡೆದನು, ಬೆಳಗಾಲ ಬೆಸಲಾಗ ನಡೆದನು, ಏನೂ ಆಗಲಿಲ್ಲ.
ಬಿಸಲಾಗ ನಡೆದರ, ಬರಗಾಲಿಲ ಬಿಸಲಾಗ ನಡೆದರ
ಬೆಳದಿಂಗಳದಾಗ ನಡೆದು ನಡೆದು ಸುಟುಕೊಂಡೆನು ಕಾಲ.
ನೀರ ಎಷ್ಟೋ ಸಾರ ಕುಡಿದಾರ ಎಣ್ಣ ಉಷ್ಣ ಆರಲಿಲ್ಲ.
ಲಾ
ನೀರಿನಿಂದ ನಿರ್ಮಲ ಸೀತ ಎಂಬು ಕಿರಣ ತೋರಲಿಲ್ಲ.
ಇಲ್ಲ.
ನೀರ ಬಿಟ್ಟು ನಾ ಬೆಂಕಿ ತಿಂದರ, ನೀರ ಬಿಟ್ಟು ನಾ ಬೆಂಕಿ ತಿಂದರ ನನ್ನ ಆನಂದ ಕಳತಿಲ್ಲ.
ನೀರ ಬೆಟ್ಟರ ಬೆಂಕಿ ನನ್ನ ಕಳತಿಲ್ಲ.
ಬೆಳದಿಂಗಳದಾಗ ಸುಟುಗೊಂಡೆನ ಏ ಬರಗಾಲಿಲೆ
ಬೆಳಗಾಗ ನಡೆದರ ಏನೂ ಆಗಲಿಲ್ಲ. ಬರಗಾಲಿಲೆ ಬೆಸಲಾಗ ನಡೆದರ, ಬರಗಾಲಿಲೆ ಬೆಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ಸುಟ್ಟುಕೊಂಡೆನು ಕಾಲ.
ದೀಪ ಹಚ್ಚಿ ನಾ ಮನಿ ಒಳಗಿಟ್ಟರ ಬೆಳಕ ಬೀಳಲಿಲ್ಲ. ಮಾಪ ಹಚ್ಚಿ ನಾ ಎಣ್ಣೆ ಹಾಕಿದರ ಎಣ್ಣೆ ತಾಳಲಿಲ್ಲ. ಸ್ವಲ್ಪ ತಿಳಿದು ಎಣ್ಣೆ ಖಾಲೆ ಮಾಡಿದರ, ಸ್ವಲ್ಪ ತಿಳಿದು ಎಣ್ಣೆ ಖಾಲೆ ಮಾಡಿದ ಬೆಳಕಿಗೆ ಅಳತಿಲ್ಲ.
ಸ್ವಲ್ಪ ತಿಳಿದು ಎಣ್ಣೆ ಖಾಲಿ ಮಾಡಿದರ ಬೆಳಕಿಗೆ ಅಳತಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ
ಬೆಳದಿಂಗಳದಾಗ ನಡೆದು ನಡೆದು ಸುಟಗೊಂಡನ ಕಾಲ. ಏ ಬರಗಾಲಿಲ್ಲ ಬಿಸಲಾಗ ನಡೆದರ
ಬರಗಾಲಿಲೆ ಬೆಸಲಾಗ ನಡೆದರ, ಬರಗಾಲಿಲೆ ಬೆಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ಎಷ್ಟೋ ಸರ್ತೆ ನಾ ಪಟ್ಟಿದ್ದೆ ಭೋಗ ಮೋಹ ಉರಿಯಲಿಲ್ಲ. ಹುಟ್ಟಿದಲ್ಲೇ ಹೊಳೆ ಹೊಳೆ ಮೆಟ್ಟುದು ಸಂಚಿತಾದಿ ಮೂಲ. ಏ ಹುಟ್ಟುವುದು ಸಾವುದು ಎರಡು ಬಿಟ್ಟರ, ಹುಟ್ಟುವುದು ಸಾವುದು ಎರಡು ಬಿಟ್ಟ ನನ್ನ ಮುಂದೆ ಯಾರು ಇಲ್ಲ.
ಹುಟ್ಟೋದು ಸಾವುದು ಎರಡು ಬಿಟ್ಟರ ನನ್ನ ಮುಂದ ಯಾರೋ ಇಲ್ಲ.
ಬೆಳದಿಂಗಳದಾಗ
ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಏ ಬರಗಾಲಿಲೆ ಬೆಸಲಾಗ ನಡೆದರ, ಬರಗಾಲಿಲೆ ಬೆಸಲಾಗ ನಡೆದರ ಏನೂ ಆಗಲಿಲ್ಲ.
ಬರಗಾಲಿಲ್ಲ ಬಿಸಿಲಾಗ ನಡೆದರ
ಬೆಳದಿಂಗಳದಾಗ ಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ಏನಂತಾನ ಕವಿ?
ಏನಂತಾರೀ?
ದೀಪ ಹಚ್ಚಿನ ಮನಿ ಒಳಗಿಟ್ಟರೆ ಬೆಳಕ ಬೀಳಲಿಲ್ಲ, ಮಾಪ ಹಚ್ಚಿನ ಎಣ್ಣೆ ಹಾಕಿದರೆ ಎಣ್ಣೆ ತಾಳಲಿಲ್ಲ, ಸ್ವಲ್ಪ ತಿಳಿದು ಎಣ್ಣೆ ಖಾಲಿ ಮಾಡಿದ್ರೆ ಬೆಳಕಿಗೆ ಆಳತಿಲ್ಲ ಅಂತ ಹೇಳ್ಯಾನ.
ಹೌದ್ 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 ಹೌದಲ್ರಿ ಹೇಳ್ಯಾರ.
ಅದಕ್ಕೆ ಎಣ್ಣೆ ಅಂದ್ರೆ ಎಣ್ಣೆ ಎಲ್ಲ ಅಜ್ಞಾನ ಅಂಧಕಾರ ಅಂತದ್ದು ಎಣ್ಣೆ ಪಂಡಿತಿ ಒಳಗಿರಬಾರ್ದು. ಆ ಅಜ್ಞಾನ ಅಂತ ತೆಗೆದ್ರೆ ಜ್ಞಾನದ ಜ್ಯೋತಿ ತಾನೇ ಉರಿತದಂತ ಕವಿ ಹೇಳ್ತಾನ.
ಹೌದ್ ಹೌದ್
ಎಷ್ಟೋ ಸರ್ತಿ ನಾ ಕೊಟ್ಟಿದ್ದೆ ಭೋಗ ಮೋಹ ಉರಿಲಿಲ್ಲ, ಹುಟ್ಟಿದಲ್ಲೇ ಹೊಳ್ಳೆ ಹೊಳ್ಳೆ ಮೆಟ್ಟುದು ಸಂಚಿತಾದಿ ಮೂಲ, ಹುಟ್ಟುದು ಸಾವುದು ಎರಡೂ ಬಿಟ್ಟರೆ ನನ್ನ ಮುಂದೆ ಯಾರು ಇಲ್ಲ ಅಂತ ಹೇಳ್ತಾನೆ.
ಹೌದ್
ಈ ಇರಿವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ತಿರುಗುವುದು ಬಿಟ್ಟರೆ ಈ ಜನ್ಮನ್ನು ಉದ್ಧಾರ ಆಯಿತು ಅಂತ ತಿಳ್ಕೊಂಡು ಅವ್ರು ಬರೆದಿಟ್ಟಾರ.
ಹೌದಲ್ರಿ. ಹೌದ್
ಅದಕ್ಕೆ ಮತ್ತೇನತಾನ, ರೊಟ್ಟಿ ಎಷ್ಟೋ ಸರಿ ಉಂಡರ ಎನ್ನ ಹೊಟ್ಟಿ ತುಂಬಲಿಲ್ಲ, ಗಟ್ಟಿ ರೊಟ್ಟಿ ಎಷ್ಟು ಉಂಡಿರಬೇಕು ನೂರ ಎಂಟು ಚೀಲ ಉಣದು ಬಿಟ್ಟು ಬರೇ ಗಾಳಿ ತಿಂದ್ರೆ ಹೊಟ್ಟೆ ಹಸಿವೆ ಆಗಲಿಲ್ಲ ಅಂತ ಹೇಳ್ಯಾನ.
ಏನಂತಾರ್ರಿ? ಹೌದ್ ಹೌದ್ ಹೌದ್
ದೊಡ್ಡ ದೊಡ್ಡ ಮಹಾತ್ಮರು ಮಹಾನ್ ತಪಸ್ವಿಗಳನ್ನು ತಪಸ್ವಿ ಕೂತ್ರಂದ್ರೆ ನೂರ ಎಂಟು ಜಪಮಣಿ ಇರ್ತಾವ.
ಹೌದ್
ಆ ಜಪಮಣಿಗಳನ್ನು ಆಟೇ ಅದರ ಮ್ಯಾಗೆ ವ್ಯವಹಾರ ಮಾಡಿ ಹತ್ತತ್ತು ಸಾವಿರ ವರ್ಷ ತಪಸ್ಸರಿಯನ್ನು ಮಾಡಿದವರು ಜಗತ್ತಿನಾಗ ಅದಾರ.
ಹೌದ್ ಹೌದ್
ಅದಕ್ಕೆ ಇಂಥವ್ರು ತಿಂದ್ರೆ ಹಸುವು ಆಗಲಿಲ್ಲ ಅಂತ ಕವಿ ಹೇಳ್ಯಾನ.
ಹೌದಲ್ರಿ.
ಶಬ್ದ ಸೂಕ್ಷ್ಮ ಇರ್ತೈತಿ, ವಿಮರ್ಶೆ ಅರ್ಥ ಮಾಡಿದ್ರೆ ಈ ಶರೀರಕ್ಕೆ ಬಿಟ್ಟು ಹೊರಗಿರಂಗಿಲ್ಲ ಅದು.
ಹೌದು ಹೌದ್ ಹೌದ್
ಒಂದೊಂದು ಶಬ್ದ ಸಂಗ್ರಹ ಕವಿ ಬಿರುಸಿಟ್ಟಿರ್ತಾನ, ಅದಕ್ಕೆ ಶರೀರಕ್ಕೆ ಬಿಟ್ಟು ಹೊರಗಿರಂಗಿಲ್ಲ.
ಹೌದ್ ಹೌದ್ ಹೌದ್
ಅದಕ್ಕೆ ಹೆಂಗಂದ್ರೆ ಆ ಮನೆ ಈ ಮನೆ ಹರಿಯಾಡುವ ಸುಳರಿಗೆ ಅರಿವಿ ಹಿಡಿದು ಕೊಟ್ಟಿದ್ದೇನಂದ್ರೆ ಈ ಕಳುವ ಸುಳುವ ಅನ್ನುವಂಥದ್ದು ಸುಳಿ ವ್ಯವಹಾರ ಇಟ್ಟನವ, ಈ ಬಹಿರಂಗದ ಸುಳಿ ವ್ಯವಹಾರ ಇಟ್ಟಿಲ್ಲ ಕವಿ.
ಹೌದ್ ಹೌದ್
ಇಡ್ಬೇಕಾಗಿದ್ರೆ ಶಬ್ದ ಸಂಗ್ರಹ ಬಿರುಸಿಟ್ಟಿರ್ತಾನಟ್ಟೆ.
ಹೌದಲ್ರಿ.
ಬರಗಾಲ ಇಲ್ಲ ಬಿಸಿಲಾಗ ನಡೆದರ ಬರ
ಲಾಗ ನಡೆದರ ಬರಗಾಲಿಲೆ ಬೆಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಬರಗಾಲಿಲೆ ಬೆಸಲಾಗ ನಡೆದರ ಬರಗಾಲಿಲೆ ಬೆಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ಮುಕ್ತಿ ಮುಕ್ತಿ ಅಂತ ಹುಡುಕಿದ್ರ ಮುಕ್ತಿ ಯಾವಲ್ಲಿ ಸಿಗಲಿಲ್ಲ.
ಸಿಗಲಿಲ್ಲ.
ಗುರು ಕರುಣದ ಮುಕ್ತಿ ಇಳದ ಬಂದಿತು ಅಂದೆವಾಡಿ ಬಾಗಿಲ. ಮಹಾಕವಿ ಉಸ್ತಾದ ಗೈಬೀಶ ಅಂದ್ರು, ಮಹಾಕವಿ ಉಸ್ತಾದ ಗೈಬೀಶ ಅಂದ್ರು, ಬೈಲಿಗಾಯ್ತು ಬೈಲ ಬೆಳದಿಂಗಳದ.
ಅಂದ್ರು ಬೈಲ ಬೆಳದಿಂಗಳದಾಗ ನಡೆದು ನಡೆದು ಸುಟ್ಟುಕೊಂಡೆನು ಕಾಲ.
ಏ ಬರಗಾಲಿಲ್ಲ ಬಿಸಿಲಾಗ
ಬರಗಾಲಿಲೆ ಬೆಸಲಾಗ ನಡೆದರ ಬರಗಾಲಿಲೆ ಬೆಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ
ನಡೆದು
ಬರಗಾಲಿಲೆ ಬೆಸಲಾಗ ನಡೆದರ ಬರಗಾಲಿಲೆ ಬೆಸಲಾಗ ನಡೆದರ ಏನೂ ಆಗಲಿಲ್ಲ.
ಆ ಬೆಳದಿಂಗಳದಾಗ
ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಬರಗಾಲಿಲೆ ಬೆಸಲಾಗ ನಡೆದರ ಬರಗಾಲಿಲೆ ಬೆಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.